ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೀನ ರಾಶಿಯವರು ಯಾವ ರಾಶಿಯವರನ್ನು ಮದುವೆ ಆದರೆ ಅವರ ದಾಂಪತ್ಯ ಜೀವನದಲ್ಲಿ ಹೊಂದಾಣಿಕೆ ಇರ್ತದೆ, ಪ್ರೀತಿ, ವಿಶ್ವಾಸ, ನಂಬಿಕೆ, ಸ್ಪಂದಿಸ್ತಕ್ಕಂಥ ಮನೋಭಾವ ಯಾವ ರಾಶಿಗಳಲ್ಲಿ ಇರ್ತತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೀನ ರಾಶಿಯವರು ಮೀನ ರಾಶಿಯವರನ್ನು ಮದುವೆ ಆಗೋದು ಬಹಳ ಒಳ್ಳೆಯದು. ಒಂದೇ ವ್ಯಕ್ತಿತ್ವ, ಒಂದೇ ಸ್ವಭಾವ, ಒಂದೇ ಮನೋಭಾವ ಬರೋದ್ರಿಂದ ಹಾಗೂ ಮೀನ ರಾಶಿಗೆ ಗುರು ಅಧಿಪತಿಯಾಗಿದ್ದು ಇನ್ನೊಂದು ರಾಶಿಗೂ ಗುರು ಅಧಿಪತಿ ಆಗೋದ್ರಿಂದ ಈ ಇಬ್ಬರು ರಾಶಿಗಳು ಒಂದೇ ಸ್ವಭಾವಕ್ಕೊಳಪಡೋದ್ರಿಂದ ಮೀನ ರಾಶಿಯವರು ಮೀನ ರಾಶಿಯವರನ್ನು ಮದುವೆ ಆಗ್ಬೋದು. ಮೀನ ರಾಶಿಯವರು ಮೇಷರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಮೇಷರಾಶಿಯ ಅಧಿಪತಿ ಕುಜ, ಮೀನರಾಶಿಯ ಅಧಿಪತಿ ಗುರು ಇಬ್ಬರು ಮಿತ್ರಗ್ರಹಗಳಾಗಿರೋದ್ರಿಂದ ಮೀನರಾಶಿಯವರು ಮೇಷರಾಶಿಯವರನ್ನು ಮದುವೆ ಆದರೆ ಸ್ಪಂದಿಸ್ತಕ್ಕಂಥ ಮನೋಭಾವನೂ ಚೆನ್ನಾಗಿರ್ತದೆ. ಏನೇ ಸಮಸ್ಯೆಗಳು ಬಂದರೂ ಸಹ ಅದನ್ನು ಪರಿಹಾರ ಮಾಡ್ಕೊಂಬ ವ್ಯಕ್ತಿತ್ವ, ಮನೋಭಾವ, ಪ್ರೀತಿ, ವಿಶ್ವಾಸ, ನಂಬಿಕೆ ಬರೋದ್ರಿಂದ ಮೇಷರಾಶಿಯವರನ್ನು ಮದುವೆ ಆಗ್ಬೋದು. ಇನ್ನು ಮೀನರಾಶಿಯವರು ವೃಷಭ ರಾಶಿಯವರನ್ನು ಮದುವೆ ಆಗೋದು ಉತ್ತಮ ಅಲ್ಲ. ಮೀನರಾಶಿಯ ಅಧಿಪತಿ ಗುರು, ವೃಷಭ ರಾಶಿಯ ಅಧಿಪತಿ ಶುಕ್ರ ಶತ್ರುಗ್ರಹಗಳಾಗಿರೋದ್ರಿಂದ ಕೆಲವು ಸಂದರ್ಭಗಳಲ್ಲಿ ಸಮಸ್ಯೆಗಳು ಬಂದಾಗ ಸ್ಪಂದಿಸುವ ಮನೋಭಾವ ಇರೋದಿಲ್ಲ, ಪ್ರೀತಿ ವಿಶ್ವಾಸ ಕಡಿಮೆ ಆಗುತ್ತೆ. ಆಮೇಲೆ ದಿನೇ ದಿನೇ ದಾಂಪತ್ಯ ಜೀವನದಲ್ಲಿ ಮನಸ್ತಾಪ, ಸಮಸ್ಯೆಗಳು ಜಾಸ್ತಿ ಆದಷ್ಟು ಹೊಂದಾಣಿಕೆ ಕಡಿಮೆ ಆಗ್ತಾ ಹೋಗುತ್ತೆ. ಆದ್ದರಿಂದ ವೃಷಭ ರಾಶಿಯವರು ಉತ್ತಮ ಅಲ್ಲ. ಮೀನ ರಾಶಿಯವರು ಮಿಥುನ ರಾಶಿಯವರನ್ನು ಸಹ ಮದುವೆ ಆಗುವಾಗಿಲ್ಲ. ಮಿಥುನ ರಾಶಿಯ ಅಧಿಪತಿ ಬುಧ, ಮೀನ ರಾಶಿಯ ಅಧಿಪತಿ ಗುರುವಿಗೆ ಶತ್ರುಗ್ರಹ ಆಗೋದ್ರಿಂದ ಇಲ್ಲುವ ಸ್ಪಂದಿಸ್ತಕ್ಕಂಥ ಮನೋಭಾವ ಕಡಿಮೆ ಆಗುತ್ತೆ. ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಬಂದಷ್ಟು ಅದು ಹೋಗ್ತಾ ಹೋಗ್ತಾ ದೊಡ್ಡ ದೊಡ್ಡದಾಗ್ತಾ ಹೋಗೋದ್ರಿಂದ ಈ ರಾಶಿಯವರು ಸ್ಪಂದಿಸೋದಿಲ್ಲ, ಮನಸ್ತಾಪಗಳಿಗೆ ಕಾರಣ ಆಗೋದ್ರಿಂದ ಮಿಥುನ ರಾಶಿಯವರು ಉತ್ತಮ ಅಲ್ಲ. ಮೀನ ರಾಶಿಯವರು ಕಟಕ ರಾಶಿಯವರನ್ನು ವಿವಾಹ ಆಗ್ಬೋದು. ಕಟಕ ರಾಶಿಯ ಅಧಿಪತಿ ಚಂದ್ರ, ಮೀನ ರಾಶಿಯ ಅಧಿಪತಿ ಗುರು ಇಬ್ಬರು ಮಿತ್ರಗ್ರಹಗಳಾಗೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ತುಂಬ ತುಂಬ ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ ಇರ್ತತೆ. ಏನೇ ಸಮಸ್ಯೆಗಳು ಬಂದರೂ ಪರಿಹಾರ ಮಾಡ್ಕೊಂಡು ಹೋಗ್ತಾರೆ. ಒಬ್ಬರಿಗೊಬ್ಬರಿಗೆ ಸಹಕರಿಸುವ ಮನೋಭಾವ ಇರೋದ್ರಿಂದ ಕಟಕ ರಾಶಿಯವರನ್ನು ಮದುವೆ ಆಗ್ಬೋದು. ಮೀನ ರಾಶಿಯವರು ಸಿಂಹ ರಾಶಿಯವರನ್ನು ಮದುವೆ ಆಗ್ಬೋದು. ಆದರೆ ಷಷ್ಟಾಷ್ಟಕ ದೋಷ ಬರೋದ್ರಿಂದ ಮೀನ ರಾಶಿಯವರಿಗೆ ಸಿಂಹ ರಾಶಿಯವರು ಅನ್ಯೋನ್ಯತೆ ಇದ್ದರೆ, ಫ್ರೆಂಡ್ ಸರ್ಕಲಲ್ಲಿ ನಿಮಗೆ ಆ ಹೆಸರಿನವರು ತುಂಬ ಚೆನ್ನಾಗಿದ್ದರೆ, ಅನ್ಯೋನ್ಯವಾಗಿದ್ದರೆ ಆ ರಾಶಿಯವರೊಟ್ಟಿಗೆ ಮದುವೆ ಆಗ್ಬೋದು. ಇನ್ನು ಮೀನ ರಾಶಿಯವರು ಕನ್ಯಾ ರಾಶಿಯವರನ್ನು ಮದುವೆ ಆಗುವಾಗಿಲ್ಲ. ಕನ್ಯಾ ರಾಶಿಯ ಅಧಿಪತಿ ಬುಧ, ಮೀನ ರಾಶಿಯ ಅಧಿಪತಿ ಗುರು ಇಬ್ಬರು ಶತ್ರುಗ್ರಹಗಳಾಗಿರೋದ್ರಿಂದ ಇಲ್ಲಿ ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ಸ್ಪಂದಿಸ್ತಕ್ಕಂಥ ಮನೋಭಾವ ಬರೋದಿಲ್ಲ. ಅದು ದಿನೇ ದಿನೇ ದೊಡ್ಡದಾಗ್ತಾ ಹೋಗ್ತತೆ. ಹಾಗೆ ಪ್ರೀತಿ ವಿಶ್ವಾಸನೂ ಕಡಿಮೆ ಆಗ್ತತೆ, ಸಹಕಾರ ಮನೋಭಾವನೂ ಇರೋದಿಲ್ಲ. ಆದ್ದರಿಂದ ಮೀನರಾಶಿಯವರಿಗೆ ಕನ್ಯಾ ರಾಶಿಯವರು ಉತ್ತಮ ಅಲ್ಲ. ಹಾಗೆ ಮೀನರಾಶಿಯವರಿಗೆ ತುಲಾ ರಾಶಿಯವರು ಸಹ ಮದುವೆ ಆಗೋದು ಅಷ್ಟೊಂದು ಉತ್ತಮ ಅಲ್ಲ. ಮೀನರಾಶಿಯ ಅಧಿಪತಿ ಗುರು, ತುಲಾ ರಾಶಿಯ ಅಧಿಪತಿ ಶುಕ್ರ ಇಬ್ಬರು ಶತ್ರುಗ್ರಹಗಳಾಗಿರೋದ್ರಿಂದ ಇಲ್ಲೂ ಸಹ ಸ್ಪಂದಿಸ್ತಕ್ಕಂಥ ಮನೋಭಾವ ಕಡಿಮೆ ಆಗ್ತತೆ. ಇವ್ರು ಹೇಳಿದ್ದು ಅವ್ರು ಕೇಳಲ್ಲ, ಅವ್ರು ಹೇಳಿದ್ದು ಇವ್ರು ಕೇಳಲ್ಲ. ಅದು ಮನಸ್ತಾಪಕ್ಕೆ ಕಾರಣ ಆಗಿ ದಿನೇ ದಿನೇ ಪ್ರೀತಿ ವಿಶ್ವಾಸ ಕಡಿಮೆ ಆಗೋದ್ರಿಂದ ಮೀನರಾಶಿಯವರು ತುಲಾ ರಾಶಿಯವರನ್ನು ಮದುವೆ ಆಗೋದು ಉತ್ತಮ ಅಲ್ಲ. ಇನ್ನು ಮೀನರಾಶಿಯವರು ವೃಶ್ಚಿಕ ರಾಶಿಯವರನ್ನು ವಿವಾಹ ಆಗ್ಬೋದು. ವೃಶ್ಚಿಕ ರಾಶಿಯ ಅಧಿಪತಿ ಕುಜ, ಮೀನ ರಾಶಿಯ ಅಧಿಪತಿ ಗುರು ಇಬ್ಬರು ಮಿತ್ರಗ್ರಹಗಳಾಗಿರೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದ ದಾಂಪತ್ಯ ಜೀವನದಲ್ಲಿ ಸ್ಪಂದಿಸ್ತಕ್ಕಂಥ ಮನೋಭಾವ, ಪ್ರೀತಿ, ವಿಶ್ವಾಸ, ನಂಬಿಕೆ, ಏನೇ ಸಮಸ್ಯೆಗಳು ಬಂದರೂ ಪರಿಹಾರ ಮಾಡ್ಕೊತಕ್ಕಂಥ ವ್ಯಕ್ತಿತ್ವ ಇರೋದ್ರಿಂದ ವೃಶ್ಚಿಕ ರಾಶಿಯವರನ್ನು ಮದುವೆ ಆಗ್ಬೋದು. ಇನ್ನು ಮೀನ ರಾಶಿಯವರು ಧನುಸ್ಸು ರಾಶಿಯವರನ್ನು ಮದುವೆ ಆಗ್ಬೋದು. ಮೀನರಾಶಿಯ ಅಧಿಪತಿ ಗುರು, ಧನುಸ್ಸು ರಾಶಿಯ ಅಧಿಪತಿ ಗುರು ಆಗಿರೋದ್ರಿಂದ ಒಂದೇ ವ್ಯಕ್ತಿತ್ವ, ಒಂದೇ ಸ್ವಭಾವ, ಒಂದೇ ಮನಸ್ಥಿತಿ ಬರೋದ್ರಿಂದ ಮೀನರಾಶಿಯವರು ಧನುಸ್ಸು ರಾಶಿಯವರನ್ನು ವಿವಾಹ ಆಗ್ಬೋದು. ಮೀನರಾಶಿಯವರು ಮಕರ ರಾಶಿಯವರನ್ನು ಸಹ ವಿವಾಹ ಆಗ್ಬೋದು. ಮಕರ ರಾಶಿಯ ಅಧಿಪತಿ ಶನಿ ಭಗವಾನರು, ಮೀನರಾಶಿಯ ಅಧಿಪತಿ ಗುರು ಇಬ್ಬರು ಮಿತ್ರಗ್ರಹಗಳಾಗಿರೋದ್ರಿಂದ ಮಕರ ರಾಶಿಯವರನ್ನು ಮದುವೆ ಆಗೋದ್ರಿಂದಲೂ ಈ ಎರಡು ರಾಶಿಗಳಿಗೂ ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ, ನಂಬಿಕೆ ಯಾವಾಗಲೂ ಬರೋದ್ರಿಂದ ಹಾಗೂ ಸಮಸ್ಯೆಗಳಿಗೆ ಪರಿಹಾರ ಮಾಡ್ಕೊತಕ್ಕಂಥ ಶಕ್ತಿ ಚೈತನ್ಯ ಇರೋದ್ರಿಂದ ಮಕರ ರಾಶಿಯವರನ್ನ ವಿವಾಹ ಆಗ್ಬೋದು. ಮೀನ ರಾಶಿಯವರು ಕುಂಭ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಕುಂಭರಾಶಿಯ ಅಧಿಪತಿ ಶನಿ ಭಗವಾನರಿಗೂ ಮೀನರಾಶಿಯ ಅಧಿಪತಿ ಗುರು ಭಗವಾನರಿಗೂ ಮಿತ್ರತ್ವ ಇರೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಹೊಂದಾಣಿಕೆ ಇರ್ತತೆ, ಅನ್ಯೋನ್ಯತೆ ಇರ್ತತೆ. ಏನೇ ಸಮಸ್ಯೆಗಳು ಬಂದರೂ ಪರಿಹಾರ ಮಾಡ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಚೈತನ್ಯ ಇರೋದ್ರಿಂದ ಮೀನ ರಾಶಿಯವರು ಕುಂಭ ರಾಶಿಯವರನ್ನು ವಿವಾಹ ಆಗ್ಬೋದು. ಇಲ್ಲಿ ವಿಶೇಷವಾಗಿ ಮೀನ ರಾಶಿಯವರು ಮೇಷರಾಶಿ, ಕಟಕ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿಯವರನ್ನ ಮದುವೆ ಆದರೆ ಇನ್ನೂ ಉತ್ತಮವಾಗಿ ಇರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.